ನಮಸ್ಕಾರ ಸ್ನೇಹಿತರೆ, ಮಾನವನ ಜೀವನದಲ್ಲಿ ಹಣಕಾಸಿನ ಸ್ಥಿರತೆ ಅತ್ಯಂತ ಮುಖ್ಯವಾದ ಅಂಶವಾಗಿದೆ. ಇಂದಿನ ಸಮಾಜದಲ್ಲಿ ಶಿಕ್ಷಣ, ಆರೋಗ್ಯ, ಕುಟುಂಬದ ಅಗತ್ಯಗಳು ಹಾಗೂ ಗೌರವಯುತ ಜೀವನ ನಡೆಸಲು ಹಣ ಅನಿವಾರ್ಯವಾಗಿದೆ. ಆದರೆ ಪ್ರತಿಯೊಬ್ಬರ ಬದುಕು ಒಂದೇ ರೀತಿಯಲ್ಲಿರುವುದಿಲ್ಲ. ಕೆಲವರಿಗೆ ಸುಲಭವಾಗಿ ಹಣ ದೊರೆಯುವಂತಾಗುತ್ತದೆ. ಇನ್ನು ಕೆಲವರಿಗೆ ಎಷ್ಟೇ ಶ್ರಮಿಸಿದರೂ ಹಣಕಾಸಿನ ತೊಂದರೆಗಳು ದೂರವಾಗುವುದಿಲ್ಲ. ಪ್ರಯತ್ನಗಳು ಫಲ ನೀಡದೆ ನಿರಂತರ ಅಡಚಣೆಗಳು ಎದುರಾಗುತ್ತವೆ. ಆದಾಯ ಇದ್ದರೂ ಅದು ಸ್ಥಿರವಾಗಿ ಕೈಯಲ್ಲಿ ನಿಲ್ಲದಂತೆ ಖರ್ಚಾಗಿ ಹೋಗುತ್ತದೆ. ಪರಿಣಾಮವಾಗಿ ಆರ್ಥಿಕ ನೆಮ್ಮದಿ ಸದಾ ಕೊರತೆಯಲ್ಲೇ ಉಳಿಯುತ್ತದೆ. ಇಂತಹ ಸಂದರ್ಭಗಳಲ್ಲಿ ಮನುಷ್ಯನು ಕೇವಲ ಭೌತಿಕ ಪ್ರಯತ್ನಗಳಲ್ಲದೆ ಆಧ್ಯಾತ್ಮಿಕ ಮಾರ್ಗಗಳತ್ತವೂ ಮುಖ ಮಾಡುತ್ತಾನೆ. ಭಾರತೀಯ ಸಂಸ್ಕೃತಿಯಲ್ಲಿ ಹಣಕಾಸಿನ ಸಮಸ್ಯೆಗಳನ್ನು ನಿವಾರಿಸಲು ಪೂಜೆ, ವ್ರತ, ದಾನ ಮತ್ತು ವಿವಿಧ ಪರಿಹಾರ ಕ್ರಮಗಳನ್ನು ಅನುಸರಿಸುವ ಪರಂಪರೆ ಇದೆ. ವಿಶೇಷವಾಗಿ ಲಕ್ಷ್ಮೀ ದೇವಿ ಮತ್ತು ಶಿವನ ಆರಾಧನೆಗೆ ಮಹತ್ವ ನೀಡಲಾಗಿದೆ. ದೇವರ ಕೃಪೆಯಿಂದ ದರಿದ್ರತೆ ದೂರವಾಗಿ ಧನ ಸಂಪತ್ತು ಸದಾಕಾಲ ನೆಲೆಸುತ್ತದೆ ಎಂಬ ಗಾಢ ನಂಬಿಕೆ ಜನಮನದಲ್ಲಿ ಇದೆ. ಇಂತಹ ನಂಬಿಕೆಗಳಲ್ಲಿಯೇ 11 ದಿನಗಳ ಕಾಲ ಜಾಕಾಯಿ ಮತ್ತು ವೀಳ್ಯದೆಲೆಯನ್ನು ಬಳಸಿಕೊಂಡು ಮಾಡುವ ಈ ವಿಶೇಷ ಪರಿಹಾರವು ಒಂದಾಗಿದೆ. 11 ದಿನಗಳ ಕಾಲ ರಾತ್ರಿ ಈ ವಿಧಾನವನ್ನು ಶ್ರದ್ಧೆಯಿಂದ ಮಾಡಿದರೆ ಹಣಕಾಸಿನ ತೊಂದರೆಗಳು ಕ್ರಮೇಣವಾಗಿ ದೂರವಾಗುತ್ತವೆ ಮತ್ತು ಜೀವನದಲ್ಲಿ ಧನ ಸಂಪತ್ತಿನ ಅರಿವು ಆರಂಭವಾಗುತ್ತದೆ. ಅಂತಹ ವ್ಯಕ್ತಿಗಳಿಗೆ ಐಶ್ವರ್ಯ, ಸ್ಥಿರ ಆದಾಯ ಮತ್ತು ಆರ್ಥಿಕ ನೆಮ್ಮದಿ ಲಭಿಸಿ ಸಿರಿವಂತನಾಗುವ ದಾರಿಯತ್ತ ಸಾಗುತ್ತಾನೆ. ಈ ವಿಧಾನವನ್ನು ಶುದ್ಧ ಮನಸ್ಸು, ಶ್ರದ್ಧೆ ಮತ್ತು ನಿಯಮದಿಂದ ಮಾಡಿದರೆ ನಕಾರಾತ್ಮಕ ಶಕ್ತಿಗಳು ದೂರಾಗಿ ಮನಸ್ಸಿಗೆ ಶಾಂತಿ ಸಿಗುತ್ತದೆ ಹಾಗೂ ಹಣಕಾಸಿನ ಸಮಸ್ಯೆಗಳು ಕ್ರಮೇಣವಾಗಿ ಕಡಿಮೆಯಾಗುತ್ತವೆ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಆ ಪರಿಹಾರದ ಮೂಲ ಅರ್ಥ, ಅದರ ಪ್ರಾಮುಖ್ಯತೆ, ಅನುಸರಿಸಬೇಕಾದ ವಿಧಾನಗಳು ಹಾಗೂ ಅದರಿಂದ ದೊರೆಯುವ ಆಧ್ಯಾತ್ಮಿಕ ಮತ್ತು ಮಾನಸಿಕ ಲಾಭಗಳನ್ನು ಸ್ಪಷ್ಟವಾಗಿ ಮತ್ತು ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಪ್ರಸ್ತುತ ವಿದ್ಯಮಾನದಲ್ಲಿ ಮನುಷ್ಯನಿಗಿಂತಲೂ ಹಣಕ್ಕೆ ಹೆಚ್ಚಿನ ಆದ್ಯತೆ ಇದೆ. ಹಣವಿದ್ದವನಿಗೆ ಮಾತ್ರ ಸಮಾಜದಲ್ಲಿ ಕೀರ್ತಿ, ಗೌರವ ಎಲ್ಲವೂ ದೊರೆಯುವುದು. ಇವೆಲ್ಲವನ್ನು ನಾವು ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ಪಡೆದುಕೊಳ್ಳಬಹುದು. 11 ದಿನಗಳ ಕಾಲ ನಾವು ಈ ಕೆಲಸಗಳನ್ನು ಮಾಡುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದಕ್ಕೆ ಪಾತ್ರರಾಗುತ್ತೇವೆ. ಲಕ್ಷ್ಮೀ ದೇವಿಯು ನಮ್ಮ ಹಣಕಾಸಿನ ಸಮಸ್ಯೆಗಳನ್ನು, ದರಿದ್ರವನ್ನು ದೂರ ಮಾಡುತ್ತಾಳೆ. 11 ದಿನಗಳ ಕಾಲ ನಿಯಮಿತವಾಗಿ ಇವುಗಳನ್ನು ಮಾಡಿದರೆ ಹಣದ ಸಮಸ್ಯೆ ದೂರವಾಗುತ್ತವೆ. ಜಾಕಾಯಿ ಮತ್ತು ವೀಳ್ಯದೆಲೆಗಳು ನಮ್ಮ ಪೂಜಾ ಪದ್ಧತಿಗಳಲ್ಲಿ ಅತ್ಯಂತ ಪವಿತ್ರ ಹಾಗೂ ಶುಭ ಸಂಕೇತಗಳಾಗಿ ಪರಿಗಣಿಸಲ್ಪಟ್ಟಿದ್ದು, ಅವುಗಳನ್ನು ಬಳಸುವ ಈ ಪರಿಹಾರವು ಆಧ್ಯಾತ್ಮಿಕ ಶುದ್ಧತೆ ಮತ್ತು ಐಶ್ವರ್ಯವನ್ನು ಆಕರ್ಷಿಸುತ್ತವೆ. ಜಾಕಾಯಿಯು ತನ್ನ ಸುಗಂಧದಿಂದ ಮನಸ್ಸಿಗೆ ಶಾಂತಿಯನ್ನು ತರುತ್ತದೆ ಮತ್ತು ಅದು ಶುಭ, ಐಶ್ವರ್ಯ ಹಾಗೂ ರಕ್ಷಣೆಯ ಸಂಕೇತವಾಗಿದೆ. ವಾಸ್ತು ಹಾಗೂ ಪುರಾಣಗಳಲ್ಲಿ ಜಾಕಾಯಿ ಮನೆಯಲ್ಲಿ ಇಟ್ಟರೆ ದುಷ್ಟಶಕ್ತಿಗಳು ಪ್ರವೇಶಿಸಲು ಸಾಧ್ಯವಿಲ್ಲ ಎಂದು ಹೇಳಲಾಗಿದೆ. ಇದೇ ರೀತಿಯಾಗಿ ವೀಳ್ಯದೆಲೆ ದೇವತೆಗಳಿಗೆ ಅತ್ಯಂತ ಪ್ರಿಯವಾದ ಪವಿತ್ರ ವಸ್ತುವಾಗಿದ್ದು, ವಿಶೇಷವಾಗಿ ಗಣೇಶ, ಲಕ್ಷ್ಮಿ ಹಾಗೂ ಇತರ ದೇವತೆಗಳಿಗೆ ಅರ್ಪಿಸುವ ಪೂಜೆಗಳಲ್ಲಿ ಅದಕ್ಕೆ ವಿಶಿಷ್ಟ ಸ್ಥಾನವಿದೆ. ಜಾಕಾಯಿ ಮತ್ತು ವೀಳ್ಯದೆಲೆಗಳನ್ನು ದಿಂಬಿನ ಕೆಳಗೆ ಇಡುವುದರಿಂದ ನಿದ್ರೆಯ ಸಮಯದಲ್ಲಿ ಮಾನಸಿಕ ಶಕ್ತಿ ಶುದ್ಧಗೊಳ್ಳುತ್ತದೆ, ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ ಹಾಗೂ ಆರ್ಥಿಕ ಲಾಭಕ್ಕೆ ದಾರಿ ತೆರೆದುಕೊಳ್ಳುತ್ತದೆ. ಹೀಗಾಗಿ ಇದು ಕೇವಲ ಒಂದು ಸಂಪ್ರದಾಯವಲ್ಲ, ಆದರೆ ಆತ್ಮಶಕ್ತಿ ಮತ್ತು ಐಶ್ವರ್ಯವನ್ನು ಆಕರ್ಷಿಸುವ ಆಧ್ಯಾತ್ಮಿಕ ವಿಧಾನವೆಂದು ಪರಿಗಣಿಸಲಾಗಿದೆ. ಹೀಗೆ ನಿರಂತರವಾಗಿ 11 ದಿನಗಳ ಕಾಲ ಈ ಕ್ರಮವನ್ನು ಪಾಲಿಸುವುದು ಅತ್ಯಂತ ಮಹತ್ವದ್ದಾಗಿದೆ. ಹಿಂದೂ ಧಾರ್ಮಿಕ ಆಚರಣೆಗಳಲ್ಲಿ 11, 21, 41 ಎಂಬ ಸಂಖ್ಯೆಗಳು ವಿಶೇಷ ಪವಿತ್ರತೆಯನ್ನು ಹೊಂದಿದ್ದು, ಇಂತಹ ನಿರಂತರ ಸಾಧನೆಯಿಂದ ವ್ರತದ ಶಕ್ತಿ ಹೆಚ್ಚುತ್ತದೆ. ಈ ಸಂಖ್ಯೆಗಳು ನಂಬಿಕೆಯಲ್ಲಿ ಸಂಪೂರ್ಣತೆ ಮತ್ತು ದೈವಿ ಶಕ್ತಿಯನ್ನು ಪ್ರತಿನಿಧಿಸುತ್ತವೆ. 11 ದಿನಗಳ ಕಾಲ ಯಾವುದೇ ಒಂದು ಕಾರ್ಯವನ್ನು ನಿರಂತರವಾಗಿ ಮಾಡಿದರೆ ಅದು ವ್ರತ ಸ್ವರೂಪ ಪಡೆಯುತ್ತದೆ ಮತ್ತು ಅದರ ಫಲ ಬಹುಪಟ್ಟು ಹೆಚ್ಚುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಮನಸ್ಸನ್ನು ಶುದ್ಧವಾಗಿರಿಸಿಕೊಂಡು ಪ್ರತಿದಿನವೂ ಇದೇ ರೀತಿಯ ಪೂಜೆ ಅಥವಾ ಪರಿಹಾರಗಳನ್ನು ಮಾಡಿದರೆ ಮನಸ್ಸು ದೈವದತ್ತ ಕೇಂದ್ರೀಕರಿಸುತ್ತದೆ. ಇದರಿಂದ ಆತ್ಮವಿಶ್ವಾಸ ಹೆಚ್ಚುತ್ತದೆ, ಮನೋಬಲ ದೃಢವಾಗುತ್ತದೆ ಮತ್ತು ಬದುಕಿನ ಸಮಸ್ಯೆಗಳನ್ನು ಎದುರಿಸುವ ಶಕ್ತಿ ವ್ಯಕ್ತಿಯಲ್ಲಿ ಬೆಳೆಯುತ್ತದೆ. ಹೀಗಾಗಿ 11 ದಿನಗಳ ಕಾಲ ನಿರಂತರವಾಗಿ ಮಾಡುವ ಅಭ್ಯಾಸ ಕೇವಲ ಧಾರ್ಮಿಕವಲ್ಲ, ಮಾನಸಿಕ ಶಿಸ್ತನ್ನು ನೀಡುವ ಒಂದು ಪ್ರಕ್ರಿಯೆ. ಶಿವನು ಶೀಘ್ರ ಕೃಪಾಳು ಎಂದು ಪ್ರಸಿದ್ಧನಾಗಿರುವುದಕ್ಕೆ ಕಾರಣ ಅವನು ಭಕ್ತಿಯ ಶುದ್ಧತೆಯನ್ನು ಮಾತ್ರ ನೋಡುವ ದೇವರು. ಭಕ್ತನು ಶ್ರದ್ಧೆಯಿಂದ ಅರ್ಪಿಸುವ ಒಂದು ಹೂವು, ಒಂದು ಬಿಲ್ವದೆಲೆ ಅಥವಾ ಒಂದು ಜಲಧಾರೆಗೂ ಶಿವನು ತಕ್ಷಣ ಸಂತೃಪ್ತನಾಗುತ್ತಾನೆ. ಅವನು ಆಡಂಬರದ ಪೂಜೆಯನ್ನು ಬಯಸುವುದಿಲ್ಲ. ಸಚ್ಚಿದಾನಂದ ಭಕ್ತಿಯೇ ಅವನಿಗೆ ಪ್ರಿಯ. ದುಃಖ, ದಾರಿದ್ರ್ಯ ಮತ್ತು ಸಂಕಷ್ಟಗಳನ್ನು ನಿವಾರಿಸಿ ಭಕ್ತರಿಗೆ ಶಾಂತಿ ಹಾಗೂ ಶಕ್ತಿಯನ್ನು ನೀಡುವ ಗುಣ ಶಿವನಿಗೆ ಇದೆ. ಆದ್ದರಿಂದ ಶಿವನ ಆರಾಧನೆ ತ್ವರಿತ ಫಲವನ್ನು ನೀಡುತ್ತದೆ. ಈ ವಿಶೇಷ ಪರಿಹಾರದಲ್ಲಿ ಜಾಕಾಯಿ ಮತ್ತು ವೀಳ್ಯದೆಲೆಗಳನ್ನು ಶಿವನಿಗೆ ಅರ್ಪಿಸುವುದು ಕೇವಲ ಒಂದು ಧಾರ್ಮಿಕ ಆಚರಣೆಯಲ್ಲ, ಆದರೆ ದೈವ ಭಕ್ತಿಯ ಒಂದು ಸಂಕೇತ. ಶಿವನು ನಾಶಕ ದೇವತೆ, ಅಂದರೆ ದುಃಖ, ದಾರಿದ್ರ್ಯ, ಸಂಕಷ್ಟಗಳನ್ನು ನಾಶ ಮಾಡಿ ಹೊಸ ಆಧ್ಯಾತ್ಮಿಕ ಶಕ್ತಿಯನ್ನು ಒದಗಿಸುವವನು. ಹೀಗಾಗಿ ಶಿವನನ್ನು ಆರಾಧಿಸುವುದರಿಂದ ಹಣಕಾಸಿನ ಸಮಸ್ಯೆಗಳು ನಿಧಾನವಾಗಿ ದೂರವಾಗುತ್ತವೆ. ಈ ಪರಿಹಾರವನ್ನು ಮಾಡಿಕೊಳ್ಳುವ ಸಮಯದಲ್ಲಿ ಕೆಲವೊಂದು ಅನುಸರಿಸಬೇಕಾದ ನಿಯಮಗಳು. ಪ್ರತಿನಿತ್ಯ ರಾತ್ರಿ ಮಲಗುವ ಮೊದಲು ಜಾಕಾಯಿ ಮತ್ತು ವೀಳ್ಯದೆಲೆಯನ್ನು ಸ್ವಚ್ಛವಾದ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ದಿಂಬಿನ ಕೆಳಗೆ ಇಟ್ಟುಕೊಳ್ಳಬೇಕು. ಅದರ ಮೇಲೆ ಮಲಗುವ ಮೊದಲು ನಿಮ್ಮ ಇಷ್ಟ ದೇವರು ಅಥವಾ ಕುಲದೇವರ ಹೆಸರನ್ನು ಭಕ್ತಿಯಿಂದ ಸ್ಮರಿಸಿ.
ನಂತರ ತಪ್ಪದೆ ಶಿವನ ಹೆಸರನ್ನು ಜಪಿಸಬೇಕು. ಮರುದಿನ ಬೆಳಿಗ್ಗೆ ಶುದ್ಧವಾಗಿ ಸ್ನಾನ ಮಾಡಿ ಶಿವನ ದೇವಸ್ಥಾನಕ್ಕೆ ತೆರಳಿ ರಾತ್ರಿ ಬಳಸಿದ ಜಾಕಾಯಿ ಮತ್ತು ವೀಳ್ಯದೆಲೆಯನ್ನು ಶಿವನ ಪಾದಗಳಿಗೆ ಅರ್ಪಿಸಬೇಕು. ಈ ವಿಧಾನವನ್ನು ನಿರಂತರವಾಗಿ 11 ದಿನಗಳ ಕಾಲ ಶ್ರದ್ಧೆ ಮತ್ತು ಶುದ್ಧ ಮನಸ್ಸಿನಿಂದ ಮಾಡಿದರೆ ಹಣಕಾಸಿನ ಸಮಸ್ಯೆಗಳು ಕ್ರಮೇಣವಾಗಿ ಪರಿಹಾರವಾಗುತ್ತವೆ. ಈ ಕಾರ್ಯವನ್ನು ಮಾಡುವಾಗ ಮನಸ್ಸಿನಲ್ಲಿ ಯಾರ ಮೇಲೂ ಕೋಪ, ಅಸೂಯೆ ಅಥವಾ ಅಸಮಾಧಾನ ಇರಬಾರದು. ಮನಸ್ಸಿನಲ್ಲಿ ಕೇವಲ ಧನ ಸಂಪತ್ತಿನ ಆಸೆ ಮಾತ್ರವಲ್ಲದೆ ದೇವರ ಕೃಪೆ, ಶಾಂತಿ ಮತ್ತು ಸಂತೋಷ ಬೇಕು ಎಂಬ ಪ್ರಾರ್ಥನೆಯ ಮನೋಭಾವ ಇರಬೇಕು. ಇಂತಹ ಶುದ್ಧ ಮನಸ್ಸಿನಿಂದ ಮಾಡಿದಾಗ ಮಾತ್ರ ಇದರ ಪರಿಣಾಮ ಹೆಚ್ಚು ಎಂದು ಶಾಸ್ತ್ರಗಳು ಹೇಳುತ್ತವೆ. ಇದಲ್ಲದೆ ಗೋಧಿ ಅಥವಾ ಅಕ್ಕಿ ಹಿಟ್ಟಿನಿಂದ ದೀಪವನ್ನು ತಯಾರಿಸಿ ಅದಕ್ಕೆ ಅರಿಶಿನವನ್ನು ಬೆರೆಸಿ ದೇವಾಲಯದಲ್ಲಿ ಬೆಳಗಿಸಿದರೆ ಆರ್ಥಿಕ ತೊಂದರೆಗಳು ದೂರವಾಗುತ್ತವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಹಣಕಾಸಿನ ಮುಕ್ತಿಗಾಗಿ ಈ ಪರಿಹಾರದ ಜೊತೆಗೆ ನಿಮ್ಮ ಕೈಲಾದಷ್ಟು ದಾನ ಮತ್ತು ಧರ್ಮ ಮಾಡಬೇಕು. ನಿಯಮಿತವಾಗಿ ಪೂಜೆ ಹಾಗೂ ಹವನಗಳನ್ನು ನಡೆಸಬೇಕು. ಲಕ್ಷ್ಮೀ ದೇವಿಯ ಮಂತ್ರಗಳನ್ನು ಪಠಿಸುವ ಅಭ್ಯಾಸವನ್ನು ಬೆಳೆಸಿಕೊಳ್ಳಬೇಕು. ವಿಶೇಷವಾಗಿ ಶುಕ್ರವಾರದ ದಿನ ಲಕ್ಷ್ಮಿಗೆ ಮತ್ತು ತುಳಸಿ ಗಿಡದ ಮುಂದೆ ತುಪ್ಪದ ದೀಪ ಹಚ್ಚುವುದು ಅತ್ಯಂತ ಶುಭಕರ. ಬಡವರಿಗೆ ಹಾಗೂ ನಿರ್ಗತಿಕರಿಗೆ ಸಾಧ್ಯವಾದಷ್ಟು ಹಣದ ಸಹಾಯವನ್ನು ಮಾಡುವುದು. ಹಣವನ್ನು ಅನಾವಶ್ಯಕವಾಗಿ ವ್ಯರ್ಥ ಮಾಡದೆ ಗೌರವದಿಂದ ಬಳಸಬೇಕು. ಗೋಸೇವೆ ಮಾಡುವುದು ಹಾಗೂ ಪ್ರಾಣಿ ಪಕ್ಷಿಗಳಿಗೆ ನೀರು ಮತ್ತು ಆಹಾರವನ್ನು ನೀಡುವುದು ಇವೆಲ್ಲವೂ ಧನ ಸಂಪತ್ತಿಗೆ ದಾರಿಯನ್ನು ತೆರೆಯುವ ಪುಣ್ಯಕರ ಕಾರ್ಯಗಳು. ಹಣಕಾಸಿನ ಸಮಸ್ಯೆಗಳನ್ನು ನಿವಾರಿಸಲು ಈ ಪರಿಹಾರದ ಜೊತೆಗೆ ಇತರ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಕ್ರಮಗಳನ್ನು ಅನುಸರಿಸಬಹುದು. ಉದಾಹರಣೆಗೆ ಶುಕ್ರವಾರದ ದಿನ ಲಕ್ಷ್ಮಿಗೆ ಹಾಗೂ ತುಳಸಿ ಗಿಡದ ಮುಂದೆ ತುಪ್ಪದ ದೀಪ ಹಚ್ಚುವುದು ಅತ್ಯಂತ ಶುಭಕರ. ಈ ಸಮಯದಲ್ಲಿ ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ ಎಂಬ ಮಂತ್ರವನ್ನು ಕನಿಷ್ಠ 108 ಬಾರಿ ಜಪಿಸಿದರೆ ಲಕ್ಷ್ಮಿಯ ಕೃಪೆ ದೊರೆಯುತ್ತದೆ. ಗೋಸೇವೆ ಕೂಡ ಆರ್ಥಿಕ ಲಾಭ ತರುತ್ತದೆ. ಏಕೆಂದರೆ ಹಸುವಿಗೆ ಆಹಾರ, ನೀರು ನೀಡುವುದರಿಂದ ಪಾಪ ಪರಿಹಾರವಾಗುತ್ತದೆ. ದಾನ ಕೂಡ ಬಹುಮುಖ್ಯ. ಆಹಾರ, ಉಡುಪು, ಉಪ್ಪು, ನಾಣ್ಯಗಳನ್ನು ಬಡವರಿಗೆ ನೀಡುವುದರಿಂದ ದರಿದ್ರತೆ ನಿವಾರಣೆ ಆಗುತ್ತದೆ ಎಂದು ಶಾಸ್ತ್ರ ಹೇಳುತ್ತದೆ. ಜೊತೆಗೆ ಶ್ರೀ ಸೂಕ್ತ ಪಠಣ, ಓಂ ನಮಃ ಶಿವಾಯ ಎಂಬ ಜಪ ಮಾಡುವುದು ಮತ್ತು ಸಂಜೆ ಆರತಿ ವೇಳೆ ಎಣ್ಣೆಯ ದೀಪ ಹಚ್ಚುವುದು ಆರ್ಥಿಕ ಪ್ರಗತಿಗೆ ದಾರಿದೀಪಗಳಂತೆ ಕಾರ್ಯನಿರ್ವಹಿಸುತ್ತದೆ. ಈ ಆಚರಣೆಗಳು ಕೇವಲ ಅದೃಶ್ಯ ಶಕ್ತಿಗಳನ್ನು ಆಕರ್ಷಿಸುವುದಷ್ಟೇ ಅಲ್ಲ, ಮಾನಸಿಕ ದೃಷ್ಟಿಯಿಂದಲೂ ಬಹಳ ಪ್ರಯೋಜನಕಾರಿ. 11 ದಿನಗಳ ಕಾಲ ನಿಯಮಿತವಾಗಿ ಮಾಡಿದರೆ ಮನಸ್ಸು ಶಾಂತವಾಗುತ್ತದೆ, ಒತ್ತಡ ಕಡಿಮೆಯಾಗುತ್ತದೆ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ. ಇದರಿಂದ ವ್ಯಕ್ತಿಗೆ ತನ್ನ ಹಣಕಾಸಿನ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಗಳನ್ನು ಹುಡುಕುವ ಬುದ್ಧಿವಂತಿಕೆ ಮತ್ತು ನಿರ್ಧಾರ ಶಕ್ತಿ ದೊರೆಯುತ್ತದೆ. ಇಂತಹ ನಿಯಮಿತ ಅಭ್ಯಾಸದಿಂದ ವ್ಯಕ್ತಿಯ ಜೀವನದಲ್ಲಿ ಸಕಾರಾತ್ಮಕ ಅಭ್ಯಾಸಗಳು ಬೆಳೆದು ಬದುಕಿನಲ್ಲಿ ಕ್ರಮಬದ್ಧತೆ ಮತ್ತು ಶಿಸ್ತಿನ ಮನೋಭಾವ ಬಲಗೊಳ್ಳುತ್ತದೆ. ಇದರಿಂದ ಕೇವಲ ಹಣಕಾಸಿನ ಸ್ಥಿರತೆ ಮಾತ್ರವಲ್ಲ, ಮನಸ್ಸಿನ ಶಾಂತಿ ಮತ್ತು ಆಧ್ಯಾತ್ಮಿಕ ಸಮತೋಲನವೂ ಸಾಧಿಸಬಹುದು. ಆದ್ದರಿಂದ ಈ ಕ್ರಮವನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ಅನುಸರಿಸಿದರೆ ವ್ಯಕ್ತಿಯ ಬದುಕಿನಲ್ಲಿ ಆರ್ಥಿಕ ಹಾಗೂ ಮಾನಸಿಕವಾಗಿ ಸಕಾರಾತ್ಮಕ ಬದಲಾವಣೆಗಳು ಕಾಣಿಸಿಕೊಳ್ಳುತ್ತವೆ. ಮತ್ತು ಮನಸ್ಸನ್ನು ಶುದ್ಧವಾಗಿರಿಸಿಕೊಂಡು ಶಿವನಿಗೆ ದೀಪವನ್ನು ಹಚ್ಚಿಡುವುದರಿಂದ ಶಿವನು ನಿಮಗೆ ಧನ ಸಂಪತ್ತನ್ನು ಕರುಣಿಸುತ್ತಾನೆ. ಹೀಗೆ ಒಟ್ಟಿನಲ್ಲಿ 11 ದಿನಗಳ ಈ ಜಾಕಾಯಿ ವೀಳ್ಯದೆಲೆ ಪರಿಹಾರವು ಕೇವಲ ಒಂದು ಧಾರ್ಮಿಕ ಕ್ರಮವಲ್ಲ, ಅದು ಮನಸ್ಸು, ನಂಬಿಕೆ ಮತ್ತು ಆಧ್ಯಾತ್ಮಿಕ ಶಕ್ತಿಗಳನ್ನು ಒಂದೇ ದಿಕ್ಕಿಗೆ ಕೇಂದ್ರೀಕರಿಸುವ ಒಂದು ಪವಿತ್ರ ವಿಧಾನವಾಗಿದೆ. ಜೀವನದಲ್ಲಿ ಹಣಕಾಸಿನ ಸಂಕಷ್ಟಗಳು ಬಂದಾಗ ನಾವು ಹೆಚ್ಚು ತಳಮಳಗೊಳ್ಳುವುದು, ನಿರಾಸೆ ತುಂಬಿಕೊಳ್ಳುವುದು ಸಹಜ. ಆದರೆ ಇಂತಹ ವಿಧಿವಿಧಾನಗಳನ್ನು ಭಕ್ತಿಯಿಂದ ಅನುಸರಿಸಿದಾಗ ಮನಸ್ಸಿನಲ್ಲಿ ಶಾಂತಿ ಮತ್ತು ಜೀವನಕ್ಕೆ ಹೊಸ ಬೆಳಕು ನೀಡುತ್ತದೆ. ಆಧ್ಯಾತ್ಮಿಕವಾಗಿ ನಮ್ಮೊಳಗೆ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಬೆಳೆಸುತ್ತದೆ. ಹಿಟ್ಟಿನ ದೀಪ ಬೆಳಗಿಸುವುದು, ಮಂತ್ರ ಜಪ ಮಾಡುವುದು, ದಾನ ಧರ್ಮ ಹಾಗೂ ಗೋಸೇವೆ ನಡೆಸುವುದು ನಮ್ಮೊಳಗಿನ ದೇವಿ ಶಕ್ತಿಯನ್ನು ಜಾಗೃತಗೊಳಿಸಿ ಜೀವನವನ್ನು ಧನಾತ್ಮಕವಾಗಿ ಮತ್ತು ಮೌಲ್ಯಾಧಾರಿತವಾಗಿ ನೋಡುವ ದೃಷ್ಟಿಯನ್ನು ನೀಡುತ್ತವೆ. ಇಂತಹ ಪರಿಹಾರಗಳು ನಮ್ಮ ಮನಸ್ಸನ್ನು ಶುದ್ಧಿಗೊಳಿಸಿ, ದೈವಭಕ್ತಿಯನ್ನು ಗಾಢಗೊಳಿಸಿ ಬದುಕಿನಲ್ಲಿ ಧೈರ್ಯ, ಶಾಂತಿ ಮತ್ತು ಸಕಾರಾತ್ಮಕ ಚಿಂತನೆಗಳನ್ನು ಉಂಟು ಮಾಡುತ್ತವೆ. ಧಾರ್ಮಿಕ ನಂಬಿಕೆ, ಆಧ್ಯಾತ್ಮಿಕ ದೃಷ್ಟಿ ಮತ್ತು ಶ್ರದ್ಧೆಯೊಂದಿಗೆ 11 ದಿನಗಳ ಈ ಕ್ರಮವನ್ನು ಮಾಡಿದರೆ ಹಣಕಾಸಿನ ಸಮಸ್ಯೆಗಳು ನಿಧಾನವಾಗಿ ದೂರವಾಗಿ ಜೀವನದಲ್ಲಿ ಹೊಸ ದಿಕ್ಕುಗಳು ತೆರೆದುಕೊಳ್ಳುತ್ತವೆ ಎಂದು ಪುರಾಣಗಳು ಮತ್ತು ನಂಬಿಕೆಗಳು ಹೇಳುತ್ತವೆ. ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.